ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ನಿನ್ನೆ ಏನಾಯ್ತು ಅಂತಂದ್ರೆ ಫ್ರೆಂಡ್ಸ್, ಆ್ಯಕ್ಚುಲಿ ಒಂದು ಗಂಟೆಗೆ ವಿಡಿಯೋ ಹಾಕಿದೆ, ಹಿಂಗೆ ಎರಡೂವರೆಗನ ಹಿಂಗೆ ವಿಡಿಯೋ ಡಿಲೀಟ್ ಆಗಿಬಿಡ್ತು. ಯೂಟ್ಯೂಬ್ ಕಡೆಯಿಂದ ಮೇಲ್ ಬಂತು, ಹಿಂಗೆ ಯೂಟ್ಯೂಬ್ನಾಗ ವಿಡಿಯೋ ಡಿಲೀಟ್ ಮಾಡಿಬಿಟ್ರಿ. ಯಾಕಪ್ಪ ಡಿಲೀಟ್ ಮಾಡಿದ್ರು ಅಂತ ಒಂದು ಹೋಗಿ ನೋಡಿದ್ರೆ ನಮ್ಮ ಚಿನ್ನಿ ಸಂಬಂಧ ನೋಡ್ರಿ, ಚಿನ್ನಿಗೆ ಚಡ್ಡಿನ ಹಾಕಿರ್ಲಿಲ್ಲ. ಆದರೂ ಎಷ್ಟು ಕಟ್ ಮಾಡಿ ಕಟ್ ಮಾಡಿ ಚೆಕ್ ಮಾಡಿ ಹಾಕೀನಿ, ಆದರೂ ಒಂದು ಕಡೆ ಎಲ್ಲೋ ಒಂದು ಸ್ವಲ್ಪ ಇದು ಆಗೇ ಬಿಟ್ಟೈತೆ ನೋಡ್ರಿ. ನಡಿತೈತೆ, ಅದೇನು ಅಷ್ಟೇನು ಪ್ರಾಬ್ಲಮ್ ಆಗಲ್ಲ ಅಂತಂದು ಹಾಕಿದ್ದೆ, ಅಷ್ಟ ಪ್ರಾಬ್ಲಮ್ ಆಗಿ ಡಿಲೀಟ್ ಮಾಡಿಬಿಟ್ರ. ಇದಕ್ಕೊಮ್ಮೆ ಹಿಂಗಾಗಿತ್ತು, ಚಿನ್ನಿನ ಬುಟ್ಟ ಕುಂದ್ರಿಸಿ ಏನೋ ಜಾಕ ಮಾಡಿಸಿದ್ವಿ, ಅವಾಗೂ ಹಿಂಗಾಗಿತ್ತು, ಡಿಲೀಟ್ ಮಾಡಿಬಿಟ್ಟಿದ್ರು ಯೂಟ್ಯೂಬ್ನವರು. ಸೊ ಹಿಂಗೆ ಪ್ರಾಬ್ಲಮ್ ಆಗತ್ತೆ ನೋಡ್ರಿ. ಮತ್ತು ಕ್ಲಿಪ್ಪಿಂಗ್ ಎಲ್ಲ ತೆಗೋದು, ಮತ್ತು ವಿಡಿಯೋ ಎಡಿಟ್ ಮಾಡಿ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡತ್ಲೆ ಭಾಳ ಲೇಟ್ ಆಗಿಬಿಡುತ್ತು. ಐದೂವರೆನ ಆಯಿತು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡುತ್ತಲೇ. ಸೊ ಯಾಕೆ ಡಿಲೀಟ್ ಮಾಡಿದ್ರಿ ಅಕ್ಕ, ಯಾಕೆ ಡಿಲೀಟ್ ಮಾಡಿದ್ರಿ ಅಕ್ಕ ವಿಡಿಯೋ ಹಾಕಿದ್ದು ಅಂತೇಳಿ ಎಲ್ಲರೂ ಗೊತ್ತು. ಈ ಟೈಮ್ನಾಗ ಹಾಕಿದ ವಿಡಿಯೋ ಯಾಕೆ ಡಿಲೀಟ್ ಮಾಡಿದ್ರು, ಏನಾಯಿತು, ಏನು ಯಾರಾದರೂ ಬೆದರಿಕೆ ಹಾಕಿದ್ರ ಏನು ಅಂತೇಳಿ ಎಲ್ಲರಿಗೂ ಈ ಥರ ಥಾಟ್ ಬಂದಿರ್ತೈತಿ ಮೈಂಡ್ ಒಳಗೆ. ಇವಾಗ ಪ್ರೆಸೆಂಟ್ ಸಿಚುವೇಶನ್ ಒಳಗೆ ಆ ಥರ ಎಲ್ಲ ಥಾಟ್ ಬರೋದು ಕಾಮನ್. ಇದೆಲ್ಲ ಎಂದು ಮುಗಿತೈತೇನೋ ನನಗೂ ಗೊತ್ತಿಲ್ಲ. ಬರಲಿ ಸ್ಟೇಷನ್ ಕೋರ್ಟು ಎಲ್ಲ ಅಲೀಲಿ ಮಾಡಿದ ತಪ್ಪಿಗೆ ಒಂದು ಶಿಕ್ಷೆ ಆಗಬೇಕು. ಇಲ್ಲ ಅಂತಂದ್ರೆ ಗಂಡ ಹೆಂಡತಿ ಇಬ್ಬರು ತಪ್ಪಾಯಿತು ಅಂತೇಳಿ ಪ್ರತಿಯೊಂದು ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ತಪ್ಪಾಯಿತು ಅಂತಂದು ಕೇಳಬೇಕು. ಯಾವ್ಯಾವ ಪಾಯಿಂಟ್ ಇಟ್ಟು ನನಗೆಲ್ಲ ಹೇಳ್ಸ್ಯಾರ, ಬೈದಾರ, ವ್ಯಂಗ್ಯ ಮಾಡ್ಯಾರ, ಸಿಕ್ಕಾಪಟ್ಟೆ ಜನ ಸಿಕ್ಕಾಪಟ್ಟೆ ಅವಮಾನ ಮಾಡ್ಯಾರ. ಸೊ ಇದೆಲ್ಲದಕ್ಕೂ ಬೆಲೆ ತೆರಲೇಬೇಕು. ಇಬ್ರು ಗಂಡ ಹೆಂಡತಿ ಕ್ಯಾಮ್ರಾ ಮುಂದೆ ಫೇಸ್ ಟು ಫೇಸ್ ವಿಡಿಯೋದಲ್ಲಿ ನಿಂತು ತಪ್ಪಾಯ್ತು ಅಂತೇಳಿ ಕೇಳಬೇಕು. ಹಂಗಿಂಗ್ ಕಾಲಿಪಿಲಿ ವಿಡಿಯೋ ಮಾಡಿ ಹಾಕಿದ್ರೆ ನಾ ಕೇಳೋಕೆಲ್. ಮತ್ತ ಬೈಯುವಾಗ ಹೆಂಗ ಫೇಸ್ ಟು ಫೇಸ್ ಕ್ಯಾಮ್ರಾ ಮುಂದೆ ನಿಂತು ಚಿಟ್ಕೆ ಎಲ್ಲ ಹೊಡೆದು ಕಣ್ಣು ದೊಡ್ಡ ಮಾಡ್ಕೊಂಡು ಹೆಂಗ ರೋಷ ಹೆಂಗ ಹೆಂಗ್ ಬೇದಾರ ನೋಡ್ರಿ. ಸೊ ಅದ ರೀತಿನ ಕೇಳೋ ರೀತಿಯಲ್ಲಿ ಕೇಳಬೇಕು. ತಪ್ಪಾಯ್ತು ಅಂತೇಳಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೇಳಬೇಕು. ನಾನು ಹೇಳಿನಿಲ್ಲ, ಎಲ್ಲ ಕಂಡೀಷನ್ ಹಾಕಿ ನನಗ, ನನ್ನ ಮಕ್ಕಳಿಗೆ, ನನ್ನ ಗಂಡಗ, ನಮ್ಮ ಅವ್ವಗ, ನಮ್ಮ ಅಜ್ಜಿಗೆ ಅಂಡ್ ನನ್ನ ಇಡೀ ಫ್ಯಾಮಿಲಿಗೆ ತಪ್ಪಾಯ್ತು ಅಂತಂದು ಕೇಳಬೇಕು. ಅಂಡ್ ಇನ್ನೊಂದು, ಚಿಕ್ಕ ಯೂಟ್ಯೂಬರ್ಸ್ ದೊಡ್ಡ ಯೂಟ್ಯೂಬರ್ಸ್ ಅಂತ ಅಲ್ಲೂ ಕೀಳಾಗಿ ನೋಡ್ಯಾಳ. ಸೊ ಅವ್ರಿಗೂ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು. ಇನ್ನು ನಮ್ಮ ಭಾಷೆಗೆ ವ್ಯಂಗ್ಯ ಮಾಡ್ಯಾರ, ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಒಂದು ಸಮುದಾಯಕ್ಕೂ ಅಲ್ಲಿನೂ ಅವಮಾನ ಮಾಡ್ಯಾಳ. ಸೊ ಇದೆಲ್ಲದಕ್ಕೂ ಇಬ್ರು ಗಂಡ ಹೆಂಡತಿ ತಪ್ಪಾಯ್ತು ಅಂತೇಳಿ ಕ್ಯಾಮರಾ ಮುಂದೆ ನಿಂತು ಫೇಸ್ ಟು ಫೇಸ್ ಕೇಳಬೇಕು. ಆ್ಯಂಡ್ ವಿಡಿಯೋ ಮಾಡಿ ಒಂದಿನ ಎರಡು ದಿನ ಒಂದು ಸ್ವಲ್ಪ ದಿನ ಬಿಟ್ಟು ವಿಡಿಯೋ ಡಿಲೀಟ್ ಮಾಡ್ತೀವಿ ಅಂತ ಅಂದ್ರೆ ಇಲ್ಲ, ಲಾಂಗ್ ಟೈಮ್ ಇರಬೇಕದು, ಲೈಫ್ ಲಾಂಗ್ ಇರಬೇಕದು ವಿಡಿಯೋ ಅವ್ರ ಯೂಟ್ಯೂಬ್ ಚಾನಲ್ದಾಗ.
ಸೊ ಇದೆಲ್ಲ ಕಂಡೀಷನ್ ಒಪ್ಕೊಂಡು ತಪ್ಪಾಯ್ತು ಅಂತಂದು ಕ್ಷಮೆ ಕೇಳಿದ್ರೆ ಕ್ಷಮಿಸ್ತೀವಿ, ಇಲ್ಲ ಹಾಕಕ್ಕೆ ಒಪ್ಪಂಗಿಲ್ಲ ಅಂತ ಅಂದ್ರ ಮುಂದೆ ಗೊತ್ತಲ್ಲ ಏನು ಮಾಡ್ತೀನಿ ಅಂತೇಳಿ. ಸೊ ಅದೇ ಪ್ರೋಸೆಸ್ ಎಲ್ಲ ನಡ್ಯಾಕಂತೈತಿ, ಲೀಗಲ್ ಆಕ್ಷನ್ ಆಕಿನ ಮ್ಯಾಗ ತಗೊಳಕ ಮುಂದೆಲ್ಲ ಅನುಭವಿಸ್ತಾಳ. ಕೇಳಿಲ್ಲ ಅಂತಂದ್ರ ಸೋಷಿಯಲ್ ಮೀಡಿಯಾದಾಗ ಒಂದು ಹೆಣ್ಮಗಳಿಗೆ ವಲ್ಗರ್ ವರ್ಡ್ಸ್ ಒಳಗೆ ಹೆಂಗ್ ಬೇಕಂಗ ಮಾತಾಡಿ ಬೈದು ಮಾನಹಾನಿ ಮಾಡಿದ್ರ ಏನೋ ಅನ್ಕೊಂಡ್ಬಿಟ್ಟಾಳ. ಸೊ ಇದಕ್ಕೆಲ್ಲ ತಕ್ಕ ಬೆಲೆ ತೆರಲೇಬೇಕು. ಆಕಿ ಅನುಭವಿಸಿ ಅನುಭವಿಸ್ತಾಳ. ಅಲ್ಲಿವರೆಗೂ ನಾನು ಅಂಕರ್ ಬಿಡಂಗಿಲ್ಲ ಆಕಿನ.
ಹೈದ್ರಾಬಾದ್.
ನೋಡಕ್ಕೆ ನೋಡಕ್ಕೆ ಹ್ಮ್ ಅದಕ್ಕೆ ಕರಲ್ಲ ಒಲ್ಲೆನ ಮಾತಾ ಇಲ್ಲ ಹುಡುಗ.
ಬಂಗಾರ ಕೊಂಡು ಶಾಣೆದ ಇಲ್ಲ ಕಂಡ.
ಅವಾಗ ಆಗ್ಲಿದ್ರು ಮುಗಿದೋಕ ಮತ್ತೆ ಯಾರು ಬೇಡ.
ಅದ ಅವಾಗ ರೈತ.
ಯಾವ ಇವು ಬರ್ಲೇ ಇಲ್ಲ ಕೀಗಿ.
ನಮ್ಮ ಮುತ್ತಿಗೆ ತಗೋತೀನಿ ನಾನು ನಿನ್ನೆ.
ಮತ್ತ ಅಲ್ಲೇ ಅವಾಗಿನೂ ಈಗ ಬರ್ತಾವ, ಈಗ ಬರ್ತೀವಿ.
ಬರ್ಲವು ಹಂಗೆ ಬಳ್ಳಿ ಟೈಟ್ ಅದು.
ಹ್ಮ್.
ಬರ್ದ ಈಗ.
ನನ್ನ ಮಗನಿಗೆ ತಂದಿಲ್ಲವ ನಾನು.
ಯಾಕ ನಾನು ಫೋನಿಗೆ ಫೋನ್ ಮಾಡ್ರ?
ಅವು ಹುಡುಗರ್ನ ಹಾಕೊಂಡಂಗಿಲ್ಲ, ಯಾಕಂದ್ರ ಅಳತಾರ, ಚುಚ್ಚತಾವಲ್ಲ ಸ್ವಲ್ಪ.
ನಾವು ತರಬೇಡ ಅಂತ ಅವನ ಅವನ
ಸುಳ ತಗೊಂಬಂದ ನಮ್ಮವ್ವ. ಆ ಹುಡುಗರು ಬಟ್ ಬೆಳಿತಿರ್ತಾವ, ಅವು ಎದಕ್ಕೂ ಉಪಯೋಗವು ಈಗ?
ಯಾಕ ಶಾಂತಕ್ಕ, ನನ್ನ ಫೋನಿಗೆ ಫೋನ್ ಮಾಡಿ, ಫೋನ್ ಇಲ್ಲ ನಂದು.
ಇದು ಅವನ್ನ ಅವ್ನ ಬಿಟ್ಟು ಮೆತ್ತಡ ಹಾಕ್ಬೋದು. ಇದನ್ನ ಹಂಗ ಜೋತಾಡೋದು ಹಿಂಗ.
ಎಲ್ಲಿಟ್ಟ ಆಕೆ?
ಬರಂಗಿಲ್ಲ ಅವು.
ಆಕಿನ ಅಕ್ಕನ ತಗೊಂಡ ಕೇಳಕಿನ್ನ.
ನನ್ನ ಫೋನ್ ಎಲ್ಲಿಟ್ಟಿ?
ಏನು ಅಲ್ಲೊಳಗೆ ಅಡಿಗೆ ಮನ್ಯಾಗೈತಿ ನಾವು.
ನಮ್ಮ ಮುತ್ತಿಗೆ ತಗೋಬನ್ನಿ ನಾನು. ಇಲ್ಲೇ ಒಂದಿಟ್ಟು ಇದೇ ಆಗೈತಿ ಬೇವ, ಬಿಚ್ಬಿಟ್ಟೈತಿ. ನನ್ ಮಗನ್ ಗುಂಡ್ಗಡೆ.
ಹ್ಮ್.
ಇಲ್ಲ, ಬರ್ಬರ್ತಾ ಬರ್ತೈತಿ.
ಆಕಿನ್ ನೋಡು,
ಚಲೋ ಆಗಲ್ಲನ?
ಏ, ಅವೊಂದಲ್ಲ ಹೇಳಿರೋದು.
ಆಕಿನ್ ನೋಡು.
ಹ್ಞೂ, ಯಾರ್ದು?
ಒಂದು ಅವರಪ್ಪನ ಉಂಗ್ರ.
ಹಾಂ, ಹೆಸರಿಡೋ ತಂದಿದ್ದನ?
ಈಗ ಚಿನ್ನಿದ್ಲ.
ಹ್ಮ್.
ಕುಡಿ ಗುರುಗಡಿಗೆ ಕುಡಿ, ತೆಗಿತೀನಿ ರಾಗಡ ಹಾಕ್ತೀನಿ.
ತಗೋ.
ಅವ್ವ ಗುಂಡಕ್ಕ, ನಮ್ಮ ಗುಂಡಿ ಉಂಗುರ ಹಾಕೊಂಡೈತಿದ್ದು ಬಂಗಾರ ಗುಂಡಿ. ಹಾಂ
ಬೆಳ್ಳಿದು ಬಂಗಾರದ ಕಸ್ಕೊಂತೀರಿ ಸರ್ ನೀವು.
ಹಾಂ
ಇದು ಅಮ್ಮಿದ ಅಲ್ಲ.
ಹಾಂ
ಇದೇನ?
ಅದು ಕೈ ಕೈಯನ್ನು ಕೋಚೆ ಅಂತ.
ನೋಡಿ ಹೆಂಗೆ ನೋಡ್ತಾವ ನೋಡವನ್ನ. ಡಬ್ಬಿ ಮುಚ್ಚ ತೆಗಿತಾಳ, ಹಾಕ್ತಾಳಾಗ. ಖುಷಿ ಆಕಿ ಖುಷಿ.
ಎಡ್ಡು ಇದ್ರಾಗನ ಸಿಗಿಸಿದ್ರಿ.
ಇವು ಅಮ್ಮಾರ್ ತಗೊಂಬಂದಿದ್ದು ಸರಿ, ಅಮ್ಮಾರ್ ತಂದಿದ್ದು.
ಅಯ್ಯೋ,
ಎಷ್ಟು ವರ್ಷ ಮಟ್ಟ ಬರ್ತವೆ ಇವು? ಎರಡು ವರ್ಷ ಮಟ್ಟ ಬರ್ತಲ್ಲ.
ಇಲ್ಲ ಐತಿ.
ಇನ್ನ
ಸೊ ನೋಡ್ರಿ, ಇವು ನಮ್ಮ ಅಮ್ಮಾರ್ ತಗೊಂಬಂದಿದ್ದಂತ ನಮ್ಮ ಹಸ್ಬೆಂಡ್ ಮನೆಯವರು. ಚಂದ ಅದ ನೋಡ್ರಿ ಸಿಂಪಲ್ನ್ಯಾಗ.
ಚಂದ್ರ ಅದ್ರಾಗ.
ತಗೋ, ತೆಗೆದಿಟ್ಕೋ.
ನಂದು, ಅಕ್ಕಿದು,
ನಿಂದ್ರ.
ಎಲ್ಲಾರ್ದು ಹಾಕಿಬಿಟ್ಟಿ ನೋಡಿ.
ಅವರಪ್ಪಂದು.
ಇದು ಇನ್ನೂ ಒಂದೈತಿ.
ನಮ್ಮ ಚಿನ್ನಿಗೆ ಕೊಳ್ಳಾಗ ಚೈನಾ, ಕಾಲ ಕಾಲ್ಗೆಜ್ಜಿ, ಪೆಂಡಲ್ ಗೆಜ್ಜಿ, ಮನ್ಕೆ ಗೆಜ್ಜಿ, ಉಂಗುರ.
ಅಯ್ಯೋ, ಎಷ್ಟ್ ಅದಾವ ಚಿನ್ನಿದ್ ಕೊಲ್ಲಾಗ.
ಅವತ್ತು ಅವರ್ ತಗೊಂಬಂದಿದ್ದು ಉಂಗುರ ಹಾಕಿ ನೋಡಿದಿ?
ಹದಿನೆಂಟು
ಇದನ್ನ ತಗೋತಿ ಇಲ್ಲ?
ದೊಡ್ಡದಾಗ ಅದು ದೊಡ್ಡದಾಗತ್ತ ಹೆಂಗ ಬರೋಬ್ಬರಿ ಆಗತ್ತ?
ನಿಂದು ತಗೋದ್ಲಕ್ಕಿ.
ಅದ್ರ ಬರ್ತೈತೆ, ನೀನು ನೋಡ್ದು.
ಅಲ್ಲ, ಅವರ್ ತಂದಿದ್ದು ಉಂಗುರ ಐತಿ.
ಹ್ಮ್.
ಇಷ್ಟ ಬರ್ತೈತೆ ನೋಡ್ರಿ ಅವೆ.
ಹ್ಮ್.
ಏಯ್
ಹ್ಞೂ ಇರ್ಲಿ ಅಷ್ಟ ಹಿಂದಿರ್ತೈತಿ.
ಆಗ್ಬೇಡ ಅರ್ವಿನ ಇನ್ನೇಗಿರ್ತದ.
ಹ್ಮ್
ಅಲ್ಲ ಚಿನ್ನಿಗೆ ಅವ ತೊಗೊಂಬಂದವಲ್ಲ ಉಂಗ್ರ, ಅದನ್ನ ಹಾಕಿ ತೋರ್ಸು,
ದೊಡ್ಡದ ಒಳಗತ್ತಂದಿ.
ಅದ ತೋರ್ಸು ನೋಡ್ತೀನಿ.
ಏಯ್
ದೊಡ್ಡ ತೊಗೊಂಬಂದಿ ಚಲೋ ಅಲ್ಲನ,
ಹಾ
ಅದಕ್ಕೇನ ಅದಕ್ಕೇನ ಏಳು
ಬರ್ಬರ್ತ ಬರ್ತೈತಿ. ಹ್ಞೂ
ಬಡಪ.
ಈ ಬಂಗಾರ ಬುಗಡಿ ಲೆಕ್ಕ ಆತದ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ದೊಡ್ಡದಂದ್ರೆ ಏನು ಎಲ್ಲ ನಮ್ಮ ದೊಡ್ಡರ ಸೈಜನ, ದೊಡ್ಡರ ಹಾಕೊಳಂತದನ.
ಇಲ್ಲ, ಅದು ಸಣ್ಣ ಹುಡ್ರ ಹಾಕ್ಕೊಳವು
ಹ್ಞೂ
ಜಾಸ್ತಿ ಇತ್ತಲ್ಲ ತೂಕ ಯಾರಿಗೆ ಗೊತ್ತ.
ಬ ದಿಕ್ಕಟ್ಟಿತ್ತು.
ಹ್ಮ್ ತೂಕ ಜಾಸ್ತಿ ಇದ್ರ ಜಾಸ್ತಿ.
ಕೊಡವ ಹೊಸ ಐಟಮ್ ಸಿಕ್ಕೈತೇನ?
ಹ್ಮ್ ಹೊಸ ಸಿಕ್ಕೈತಿ ಯಾವಾಗ ಕೊಡವಳ.
ಹೊಸ ಹೊಸ ಐಟಮ್ ಸಿಕ್ಕೈತಿ. ಏ
ತಗೋ, ನಿಮ್ಮ ಅಪ್ಪನ್ ನೀನ ಹಾಕೊಳ್ಳ.
ಹಾಂ
ನಿಂದ
ತಗೋ, ನಿನ್ನ ಏನು ಹಾಕೋ.
ನಾ ಹಾಕೋತೀನಿ ಕೊಡಕ್ಕದ.
ಹಂಗ
ಇನ್ನೂ ಬೇಕು ನನಗೆ.
ಈ ತಾಳಿ ಇಲ್ಲಿ ದಿನ ಹಾಕೊಳೋದು ಬಿಚ್ಚಿಟ್ಟಾಳ.
ಈಗ ಆಕಿಗೂ ಎಂಗೇಜ್ ತಂದ್ರ
ಎಂಗೇಜ್ ಅಲ್ಲಿ ಯವ್ವ ಹೆಂಗಿನ್ಸು.
ಎಂಗೇಜ್ ತಂದ್ರ
ಈಗ ಬ್ಯಾ ಹೊಸನ ಮನಿ ಈಗ
ಈಗ ಹೊಸ ಟೈಪ್ ಬಂದಲ್ಲ ಅಂತ ಕೊಡ್ಸ್ ಮತ್ತ ನಿಮ್ಮ ಮಾನ್ ತೋರ್ಸೀನಿ.
ಎಲ್ಲದ ನಾನು ನೋಡೇ ಇಲ್ಲ ಅವನ.
ಆದ್ರೆ ಅಲ್ಲಿ ಇಲ್ಲವು, ಅಲ್ಲಿ ಇಲ್ಲವು.
ಕೇಳಲ್ಲ, ಯಾಕೆ ನೋಡಿ ಅವಳು.
ನಾ ಇನ್ನ ನನ್ನ ಕಡೆ ಅದಾವ ಫೋಟೋ ಅದ, ನಾ ಕಳಿಸ್ತೀನಿ.
ಹೊಸನ ಮನಿ ತೋರ್ಸಂದ್ರ ತೋರಿಸ್ತಾರ. ಹಂಗಲ್ಲ ಈಗ ಹೊಸನ ಮನಿ,
ಅಂದ್ರೆ ನಾವು ಹೊಕ್ಕ ಹೋದಕ್ಕಿನ
ಹಾ, ಮೂರು ಮಂದಿ ಹಾಕೋತೀವಿ.
ಹಂಗಲ್ಲ ಈಗ ಹೊಸ. ಹ್ಮ್ ಬೇಡ.
ಈಗ ಅದಕ್ಕೆ ಐದು ಸಾವಿರ ಗಂಟೆ ನಾಲ್ಕು ಸಾವಿರ ಗಂಟೆ ಕೊಡ್ಸೋದಿಲ್ಲ ನಾನು.
ಈಕಿ ಈಗ ಎಲ್ಲದು ತುಟ್ಟಿದ ತಗೋ ಈಕಿ.
ಹ್ಮ್, ಎಲ್ಲಾನು ಸಿಕ್ಕಿದೆ.
ಚಿನ್ನಿ ಎಲ್ಲೋಗಿದೆ ಡಬ್ಬಿ?
ಕಡಿಂದ ಬೇಕಾದ್ರೆ ನನಗೀಗ.
ಎಲ್ಲಿ ಹೋತು?
ಒಮ್ಮೊಂದು ಹಾಕೋದು ಒಮ್ಮೊಂದು ಹಾಕೋದು ನಾನು.
ಹ್ಮ್
ಹುಡ್ಕ್ಯಾ ಹುಡ್ಕ್ಯಾಡಕತ್ತಾಳ. ಎಲ್ಲಿ ಹೋತು?
ಅತ್ತ ಬಿದ್ದೈತದ.
ಅಲ್ಲೈತಿ, ಅವ್ರ ಅವ್ನ ಕಾಲ್ ತಕೈತಿ.
ಇಲ್ಲಿ ನೋಡ್ತೀನಿ.
ಹ್ಮ್
ಹಂಗಲ್ಲ, ಇವನ್ನ ಇವನ್ ತೆಗೆದ್ ಬಿಡ್ತೀನಿ ಬೇ ಅವ. ಇವನ್ ಬಳಿ ಆಟ ಹಾಕಕ್ ಬಿಡ್ತೈತಿ, ಇವ್ನ್ ತೆಗಿಯಕ್ ಬಿಡ್ತೈತಿ, ಹಾಕಕ್ ಬಿಡ್ತೈತಿ.
ಇಲ್ಲ ಬಿಡೆ, ನಾ ಮತ್ತೆ ಇನ್ನೊಂದು ಹೊಡೆದಾಗ ಅವ್ನು ಹಾಕ್ತೇನೆ.
ಎಲ್ಲೆ?
ಅವಾಗ ಹುಚ್ಚಿ ಒಂದಾಡು.
ಹಾಂ, ಈಕಿಗೆ ಹಾಕಿಲ್ಲ, ಇನ್ನೊಂದು ಹಡ್ದಾಗ ಏನು ಹಾಕ್ತಾಳ?
ಹ್ಮ್ ಯಾಕ ಈಗ ಇವನ್ ತೆಗದ್ರ ಹಾಕಕ್ ಬರ್ತೈತಿ ನೊಟ್ಟ ಕೈಯಾಗ.
ಹಾಂ ಅಯ್ಯೋ
ಹ್ಮ್ ತೆಗಿಯಕ್ ಬರ್ತೈತಿ ನೋಡು, ಕೊಂಡಿದಾವ.
ಅರ್ವಿನ, ಅಲ್ಲಿ
ಅವು ನಾವು ಕೊಂಡೈತಿ ನೋಡಿ ಬಿಚ್ಚ.
ಹ್ಮ್ ಹೊಳ್ ಹಾಕಕ್ ಬರ್ತೈತಿ ಇಲ್ಲ ಅವಕ್ಕ.
ಹೋಗಿ ಮನೆ ಅರ್ಬಿ ತೊಗೊಂಬ ಒಳಗೆ ಹೋಗಿ ಜಲ್ದಿ.
ಹ್ಞೂ ಹಾಕಕ್ಕೆ ಬರ್ತೈತಿ.
ಹುಚ್ಚು ಅದ ಇಲ್ಲಿ ತಂಗಿ ಅಡ್ಡಾಡ್ತಾ. ಹೋಗ್ಬಾ ಹೋಗ್ಬಾ, ಒಳಗೆ
ಬಳಿಗತ್ತೆ ಯಾಕ
ಹ್ಮ್
ಹೋಗ್ಬಾ.
ಏ ಹಾ ಹಾ
ತಾ ಕೊಡವಲ್ಲ ನಾನು, ಕೊಡೋ ನನ್ನ.
ಇದ್ರಾಗೇನ್ ಸಿಕ್ಕೈತಿ?
ಅದನ್ನ ನೋಡಿಲ್ಲ, ಅದು ಬಿಡಂಗಿಲ್ಲ ಅಕ್ಕಿ.
ಬಿಡು ಮತ್ತೆ ಚುಡರ್ನ ಬಿಚ್ಚ ಕಳ್ದಾಳಕಿ.
ಅದು ಹಿಂಗೆ ಮಾಡದ, ಕೊಂಡಿ ಹಿಂಗೆ ಮಾಡ.
ಈಗ ಈ ನಡ್ಕಲ್ ಬಟ್ಟಿಗಾರ ಈ ಬಟ್ಟಿಗಾರ ಬರ್ತೈತೆ ನೋಡು.
ನುಣಕಿನ ಮಟ್ಟಿ ಬರ್ತ ನೋಡು.
ಹ್ಮ್ ಬರ್ಲ.
ಬಾಯ್ ಚಿನ್ನಿ.
ಅದಲ್ಲ.
ಬೇಕ ನನಗೆ, ಬೇಕದು, ನಂಗೆ ಡಬ್ಬಿ ಬೇಕದು.
ಅದನ್ನ ಹಚ್ಚಿ.
ನೋಡಗಿ ತಲೆ ತಲೆ ಹೆಂಗೆ ಹೊಡ್ಕೋತಾಳ.
ನಾವ್ ನೋಡಿಲ್ ನೋಡು ಅದಕ್ಕ.
ಉಂಗ್ರ ಹಾಕು ಚಿನ್ನಿ, ಉಂಗ್ರ ಹಾಕು, ಉಂಗ್ರ ಹಾಕು, ಉಂಗ್ರ ಉಂಗ್ರ ಉಂಗ್ರ.
ನಿನ್ ಡಬ್ಬಿ ಕೊಡ್ತಂದೆ
ಯವ್ವ ಕೊಡಾಕಿ ಡಬ್ಬಿ ಕೊಡು ಆಕಿ.
ಬಿಸ್ತಾವನ.
ಬಿಸ್ತಾಳಕಿ ನೋಡು
ಹ್ಮ್ ನೋಡಲ್ಲಿ.
ಆ ಉಂಗುರ ಇಡು.
ನೋಡಲ್ಲ.
ಈ ಉಂಗುರ ಹಾಕ್ತೀನಿ.
ಹೋಳ ಮಾಡು.
ಏ ನಿನ್ ದ್ಯಾಮ ಅಜ್ಜಿ ತಂದೆ ಉಂಗುರ ಹಾಕ್ತೀನಿ ಬಾರ ನೀನ.
ಅಲ್ಲೇನು
ನಂಗೆ ಡಬ್ಬಿ ಒಂದ್ ಸಾಕು ಈಗ.
ಚೂ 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 ಇದು ಉಂಗುರ ತಮ್ಮ, ಉಂಗುರ ತೊ, ಉಂಗುರ ತೊ, ಉಂಗುರ.
ಡಬ್ಬಿ ಸಿಕ್ಕಿದಕ್ಕಿ ಈಗ ಹೊಸ ಐಟಮ್ಮು. ಹೆಚ್ಚಿನ ಇಲ್ಲಿ
ದೊಡ್ಡದಕ್ಕೈತೆ ಅವ್ವ ತಂದಿರೋದು,
ಹಿಡಿಬೇಡ್ರ.
ದೊಡ್ಡದಕ್ಕೈತ.
ಇದಾರ್ದ ಇದಾರ್ದ
ಹ್ಮ್
ಆ ಡಬ್ಬಿ ಕೊಡಂಗಿಲ್ಲ ಆಕಿ ಈಗ.
ಏಯ್
ಆಕಿನ ಕೈಯ ಬ್ಯಾರೆದ್ ಕೊಡೋದು ಈಗ.
ನಾಯ್ಕೊರ್ತದ ನೋಡಿಕಿ
ಏಯ್
ನೋಡಲಿ ಹೆಂಗ್ ನ್ಯಾಯ ಮಾಡ್ತಾ.
ಇದಂದಿಡಿಯಮ್ಮ
ದೊಡ್ಡಕ್ಕಿಗೆ ನಾಯ್ಕೊರ್ತ ಕೇಳಲಿ ಆಕಿ.
ಈ ಕೈಯಾಗ ಕೈಯಾಗ. ಏಯ್ ವನ್ವಿತ ಹೋಗನ್ ಬಾ, ನಾವು ಊರಿಗೆ ಹೋಗನ್ ಬಾ,
ಊರಿಗೆ ಹೋಕ್ರೆ ಹೋಕ್ರೆ
ಬುರ್ರ ಹೋಗನ್ ಬಾರಮ್ಮ ನಾವು.
ಬೇವ ಹಂಗ ಇರ್ಸ್ಬೇ ಹೋ ನಿಮರ್ಗ ಅಕ್ಕಿನ ಮುರ್ಗ ಅನ್ನ ಅನ್ನ ಅನ್ಬೆ. ಸಣ್ಣಕ್ಕಿದ್ದಾಗ ಹಂಗೆ ಮಾಡಿದ್ರೆ ಅಳ್ತಿದ್ಲಲ್ಲ, ಈಗ ಮಾಡ್ತಾಳ ನೋಡೋಣ.
ನೀ ಹತ್ರ ಚಿಂತಿಲ್ಲ, ಹಾಕ್ತೀನಿ ನಾ ಕೈಯಾಗ.
ಬಲಗೈಲಿಡು, ಬಲಗೈಲೆ.
ಯಾ
ಅಲ್ಲಿ ಬಂದ್ಬಿಡು, ಅಲ್ಲಿ ಅಂತ ಹಾಕಿ.
ಈ ಕೈಲ ಹಾಕ್ಬೇಕು, ಈ ಕೈಲ ಹಾಕ್ಬೇಕು.
ಯಾ ಕೈಗೂ ಬೇಡ, ಅಲ್ಲಿಡು, ಬಲಗೈಲಿಡು. ಹಾ, ಕೈಲಿಡು.
ಹಾಕೋ
ಉಂಗುರ ಬಿದ್ದೈತಲ್ಲ ಕೈಯಂದು ಆಬೆ
ಥೋ ಇಲ್ಲಿ ಕೈ ಹಾಕಿ ನಿಂತೀನಿ.
ಇದ್ರಾಗ ಹಾಕಿ ಇಟ್ಬಿಡು.
ಯಾಕಿನ್ ಪಾಪ ಕೊಡ್ರಿ.
ಆಕಿ ಪಾಪ ಎಲ್ಲೈತಿ?
ಪಾಪ ಎಲ್ಲಿದಿ?
ಪಾಪ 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 ಗೀಪ ಏನಿಲ್ಲ, ಆ ಕಡೆ ಐತಿ ಲಕ್ಷ ಈಗ ಒಟ್ಟು.
ಬೇ ಯಾವ ನಿಂಗೊಂದು ಗೋರ್ಮಾಳ
ಕ್ರೆ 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 ಕ್ರೆ.
ಬಡ ಬಡ ಇಡ ಅಯ್ಯವ
ತೋ ತೋ ಅಜ್ಜಿ ಗೋರ್ಮಾಳ, ಅಜ್ಜಿ ಗೋರ್ಮಾಳ.
ತೋಯವ ಗೊರ್ಮಣ ಹಾಕೋ, ಅಜ್ಜಿ ಗೊರ್ಮಣ ಹಾಕೋ. ಯಾವ್ದು ಬೇಡ ನಂಗೆ, ಆ ಡಬ್ಬಿನ ಬೇಕು ನಂಗೆ, ಆ ಡಬ್ಬಿನ ಬೇಕು ನಂಗೆ, ಆ ಡಬ್ಬಿನ ಬೇಕು.
ಏನ್ ಮಾಡ್ತಪ್ಪ?
ಉಲ್ ಬಾರೆ ಉಲ್ ಬಾರೆ ಉಲ್ ಉಲ್ ಬಾರೆ.
ಸರಿ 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 ಸರಿ.
ಯವ್ವ
ಹ್ಮ್ ಇದು ಡಬ್ಬ ಮುಚ್ಚಳದೈತೆಪ್ಪ ಇದು. ಹಿಂಗ ಹಿಂಗೈತ್ ನೋಡಿ ಹಿಂಗ.
ಹ್ಞೂ ತಗೋ, ಕೊಟ್ಟ ನೋಡು.
ಹ್ಮ್ ಹಾಕ್ ಮುಚ್ಚು ಮುಚ್ಚಪ್ಪ ಸರ್.
ಅದು ಕ್ಯೂಟಾಗ ಕೆನಾಟಿತ್ತದ.
ಹಾ ಅಲ್ಲ ಐತಿ.
ಇದು ಆಲೂ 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 ಕೊಡ ಆಚಿನ ಕೊಡ ಕೊಡ ಆಚಿನ
ತಾಯವ್ವ ಚೆನ್ನ ಚೆನ್ನ ತಾಯವ್ವ
ಹ್ಮ್, ಕೊಡೋಗ ಅಜ್ಜಿಗೆ.
ಅಜ್ಜಿ ಕೊಡು ಹೋಗು.
ತಾಯವ್ವ
ಅಜ್ಜಿದು ಇದು ಕೊಟ್ಟು ಹೋಗಿದೆ.
ಅಜ್ಜಿದ ಕೊಟ್ಟು ಹೋಗು.
ತೋ ಅಜ್ಜಿ ಕೊಟ್ಟು ಹೋಗಿದೆ.
ಹಾಕೋರಿ
ತೋ
ಹೋಗಿ ಕೊಟ್ಟು ಹೋಗು, ಅಜ್ಜಿ ಕೊಟ್ಟು ಹೋಗು, ಹೋಗು.
ಅಜ್ಜಿ ಕೊಡು ಹೋಗದ.
ಹಿಡ್ಕೋ.
ನೀವು ಗಟ್ಟಿಗೆ ಹಿಡ್ಕೋ.
ಯಾವಾಗ ಗಟ್ಟಿ ಹಿಡ್ಕೊಲ್ಲ, ಅದು ಹಿಡ್ಕೊಳವಲ್ತದು ಒಂದು.
ನಿನ್ನ ಎಲ್ಲಾರ ಹಿಡ್ಕೊಂಡಕ್ಕ ನನ್ನ ಕಾಲ ಹಾ
ನನ್ನ ಬೇಳಿ ಒತ್ತಂಗವರವ ಮುಟ್ಟು ಎರಡು ಕೈ ಮುಟ್ಟು.
ಹ್ಮ್ ಕಾಲನ್ನು ಕೈಯನ್ನು ಎಲ್ಲ ಬಿಚ್ಕೊಂಡಕ್ರ ನೀನು.
ಎರಡು ಕೈ ಗಟ್ಟಿ ಹಿಡ್ಕೊ.
ಆಯವ ಕಾಲನ್ನು ಕೊಳ್ಳನ್ನು ಕೈಯನ್ನು ಬಿಚ್ಕೊಂಡಕ್ಕನ ಅನ್ನ.
ಇಚಗ ಇಚಗ ರೀನಾ, ಇಚಗ ಇಚಗ ಇಚಗ.
ಆ ನಾಳೆ ಅನ್ನ ಕೊಡ್ತೀನಿ ಮತ್ತೆ ನಾಳೆ. ಆ
ಏನು ತಗೋದಾರಲ್ಲ ಅವ.
ಮತ್ತ ಅವನ ಮದ್ಯಾಕತ್ತಿ.
ಅನ್ನ ಕೊಡು. ಅವನೀತ ಬೀಚ್ ಕೊಡೇವ ಅನ್ನಗ.
ಇವ್ ನಾ ಡಾಗ್ಲಿ ನಿನ್ನ ಹಾಕೊಂಡ್ ದಮ್ಮಿಸ್ತೀನಿ. ಈ ಸಣ್ಣ ಕೆದಿ ಅಂತ ಬಡಿಯಾಕ ಮನ್ಸು ಬರಲ್ಲ.
ಯಾಕ ನೋಡಿ ಇಲ್ಲಿ.
ನೋಡಕ್ಕಿ ನೋಡು.
ಅವಾಗ
ಯವ್ವ
ಅವಾಗ ಏನಂತಾಳ, ನಮ್ ದೊಡ್ಡಮ್ ಬರೀ ದೊಡ್ಡದ ಮಾಡ್ತಾವ.
ನಮ್ಮ ಪರ್ಮಿತ ಅಂತ ಅಲ್ಲ ಆಕಿಗೆ.
ಇದು ಬೇಕಾಕಿ, ಇದು ಬೇಕೀಗ. ತಂದ್ರೆ ಏನು ಕೊಡ, ನಾ ಕೊಡ್ಬೇಕು ಈಕಿಗೆ.
ತಂದೆ ಯಾರಿಗೂ ಏನು ಮುಟ್ಟಿಸ್ಕೊಡಂಗಿಲ್ಲ.
ಇದು ಇದನ್ ಕೊಡು, ಇದನ್ ಕೊಡು.
ನೋಡಲ್ಲೇ ನೋಡಲ್ಲೇ.
ಹ್ಮ್ ಚಾದರ್ ಏನು ಕೊಡ ಇಟ್ಟದ ಇನ್ನ. ಏ ಕೊಡು. ಹ್ಞೂ ನಂದದು.
ಇಲ್ಲ ಕೊಡಂಗಿಲ್ಲ ಅಣ್ಣ. ನೋಡ ಕಾಲ್ ಮುಟ್ಟಿಸ್ಕೊಡ್ತಾವ ನೋಡ,
ಎದೆ ಕಾಣಿಸ್ತೀರಿ?
ಮಜಾ ಬರುತ್ತದ.
ನಗು ನಗು ಬರ್ತದೆ.
ಆಕೆ ಹಂಗತೆ ಮಾಡ್ತಾಳ, ಮಜಾ ಬರ್ತೈತಿ.
ಇಲ್ಲ ಇಲ್ಲ ಇಲ್ಲ.
ಮುಟ್ಟನಾರ ಹಂಗತೆ ಮಾಡ್ತಾಳ, ಮಜಾ ಬರ್ಲನ.
ಇದನ್ ಕೊಡು ನನಗ, ಇದು ಕೊಡು ಕೊಡು.
ಮನ್ನಿ ಹಂಗತೆ.
ಸರ ಕೊಡು. ಹಾ
ಹ್ಞೂ, ನಂದಿದು ನಂದು. ಹ್ಮ್
ಕಾಲನು ಕೊಡ ಈ ಸರಿ ಅನ್ನ ಇವು ಕೊಡು ಕೊಡು. ಬಿಚ್ಕೊಲೆ ಬಿಚ್ಕೊಲೆ ಬಿಚ್ಕೋತೀನಿ ಕೊಡಿ ಯವ್ವ, ಕೊಡು ಬಿಚ್ಕೋತೀನಿ.
ನನ್ನ ಮುಟ್ಟಿಸ್ಕೊಡಲ್ಲ.
ಯವ್ವ ಬಾ ಬರ್ಕಿದೇವ ನೀನು.
ಇಲ್ಲ ಇಲ್ಲ.
ನಮ್ಮ ಮನ್ವಿತ ಹಿಂಗತೆ ಮಾಡ್ತಿದ್ದಿಲ್ಲ.
ಇಲ್ಲವ ಇಲ್ಲವ.
ನಮ್ಮ ಮನ್ವಿತ ಹಿಂಗತೆ ಮಾಡ್ತಿದ್ದಿಲ್ಲ ಮಾಡ್ತಿದ್ದಿಲ್ಲ.
ಚಿನ್ನಿ, ಇವನ್ ಕೈಯಲ್ಲ ಕೊಡ. ಇವನ್ ಕುಡು, ಇವನ್ ಕುಡು, ಇವನ್ ಕುಡು, ಇವನ್ ಕೊಡು.
ನಿಮ್ಮ ಅಪ್ಪ ಹೊಲಕ್ ಬಂದಾನ ಅಪ್ಪ?
ಏ ಬಿಡ.
ಬಿಡಪ್ಪ.
ನಾಯ್ಕೊರ್ತದಲ್ಲ ಆಕಿ, ನಾಯ್ಕೊರ್ತಿ
ಇಲ್ಲ ಇಲ್ಲ.
ನಿಮ್ಮ ಅಪ್ಪ ಹೊಲಕ್ ಬಂದಾನ?
ನಾಯ್ಕೊರ್ತಿ ಕರ್ಕೊಂಬಲ್ಲ ಏಕಿನ ತೋರ್ಸುನು. ಇಲ್ಲ ಅಳುಳು ಅಂತಾರಲ್ಲ ಇವ್ರಿಗೆ. ಚಿನ್ನಿ ನೋಡಲ್ಲ ಯಾರು ಬಂದ್ರ ಎದ್ರದಲ್ಲ ಇಲ್ಲಕ್ಕಿ. ಚಿನ್ನಿ ನೋಡಿದ ಯಾರು ಹೋದಾರ ಬಂದಿದ್ರು.
ನೋಡ್ದ.
ನೀ ಹೆದರ್ಲ ಅಂತಂದ್ ಮಾಡಿದ್ರ ಅವ್ರು.
ಹ್ಮ್.
ನೀ ಹೆದರ್ಲ ಇಲ್ಲಲ್ಲ.
ಪಂಕ ಬರೋದು.
ಕರೆಂಟ್
ಕರೆಂಟ್ ಹೋಗೇ ಅಜ್ಜ. ಇಲ್ಲ.
ಕರೆಂಟ್ ಆಗ್ಯಾವು. ಏನ್ ಮಾಡಕತ್ತೀವಿ?
ಮಾರ್ಲಿ ಮಾರ್ಲಿ.
ಏನ್ ಅದ್ರಾಗ
ಹ್ಮ್ ಮಾರ್ಲಿ ತಿಕ್ತಿ ನೋಡು.
ಅದು ಮಾರ್ಲಿ ತಿಕ್ಕೋದು ಅಲ್ಲಿ ಅದು ಪೂರ್ಣ ತಿಕ್ಕೋದು.
ಸಾನ್ಸಾಕ್ ತಗೊಂಬಂದಾಳ ಆಕಿ.
ತಿಕ್ಕಾಕತ್ತಿ ನೋಡು.
ಅದ್ರಾಗ ಸಾನ್ಸದಲ್ವೇ ಅದು?
ಆಕಿ ಸಾನ್ಸಾಕ್ ತಂದ.
ಯಾವ ಹೂರ್ಣ ತಿಕ್ಕೋದಿದು ಸಾನ್ಸದನ ಅಲ್ಲ, ಮಾರ್ಲಿ ತಿಕ್ಕೋದನ ಅಲ್ಲಿದು. ಇರೋ ಓಟು ಇಳ್ದ ಹೋಗತ್ತೀವಿ ಏನ್ ಸಾನಸ್ದಂಗ ನೀನು.
ಸಾನ್ಸಾಕ್.
ಅಯ್ಯೋ ಭಾಳ ಇದು ಗೊಂಡಾಳ ಇದ್ರ ಬರ್ತತಿಲ್ಲ.
ಹ್ಮ್
ನೀನು ಹಾಳಿ ಕಟ್ಟು ಲತ್ತಿಗುನ್ ಹಾಳಿ ಅಲ್ಲಿ ಒಳಗಿಟ್ಟೈತರ ಬಾ, ಒಳಗಿಟ್ಟೈತರ ಬಾ.
ನಮ್ಮ ಓನ್ ಪ್ಲಾನ್ ಅದ.
ಮಂದಿ ಹಾಕಿಲ್ಲ. ಹ್ಮ್ ನಾಳೆ
ಮತ್ ಬಾ ಆಗತ್ತಿಲ್ಲ ಮಾಡೋದು ಮಾದ್ಲಿ ಮಾಡಕ.
ನಾಳೆ ಎಲ್ಲಿ ಹೋಗ್ತೀನಿ ನೀನು?
ಒಟ್ರು ಕೂಡಿ
ಹೌದು.
ಊರ್ ಬಿಟ್ಟು ಹೊಕ್ಕಳಾಕಿ, ಅವ್ರ ಊರಿಗೆ ಹೊಕ್ಕಳಾಕಿ ಓಡಿ.
ಹಂಗ ಸುಮ್ರಿ ನಾವ ಎಂಟು ಮಂದಿ ಇರ್ತೀವಿ.
ಹ್ಮ್ ನಾವ ಎಂಟು ಮಂದಿ ಅಕ್ಕಿ.
ಹ್ಮ್
ಎಂಟು ಮಂದಿ ಆದ್ರ.
ಅದಕ್ಕೆ ಭಾಳ ಹೋಗೋಣ.
ನಡಿ ಭಾಳ ಆಗಲ್ಲ ನಮ್ಮ ಅಲ್ಲಿ ಭಾಳ ಬೇಕಾಗಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಅವ ಒಂದ ಕೆಜಿ ಮಾಡೀನಿ.
ಚಿಲಿ ಎಳಿತಿ ಚಿಲಿ ಚಿಲಿ ಎಳಿತಿ.
ನನ್ ತಲೆ ಇಲ್ಲಿ ಇಲ್ಲೇ ಅದಕ್ಕೆ ಕೇಳಕತ್ತೀನಿ.
ಈಗ ಲತ್ತಿ ಗುಣಿಗೆ ಎರಡು ಲತ್ತಿ ಗುಣಿಗೆ ಹಾಳಿ ಹಾಕ್ಬೇಕು ನೀನು. ನೋಡ ನಿನ್ನ ಮಗಳು, ನಿನ್ನ ಮಗಳ ಆಟ ನೋಡ.
ಹಾ ಹಾ ಹಾ. ನೀನು ನನ್ನ ಮಗಳು ತಂದೆ ಯಾರು?
ಯಾಕೆ ನಾಯಿ ಚಿನ್ನಿ ಬೀದಿ ಬಂದಿಲ್ಲ ನಿನಗೆ?
ತಿನ್ನ ತಿನ್ನ.
ಇವತ್ತು ಮೊಕ್ಕೊಂಡು ನೋಡಕ್ಕಿ.
ಅಮ್ಮ.
ಅಮ್ ಅಮ್ ತಿನ್ನ ಅಮ್ ಮಾಡು.
ಇದು
ಏ ಸುಮ್ಮನೆ ಕುಂತೀನಿ ಬಂದ್ ನಗಸ್ತಾವ ನೋಡ್ರಿ ನಮ್ಮ ಚಿನ್ನಿ.
ಹಾ.
ಎಬ್ಸಕತ್ತ ಹೋಗಿ ತಾತನ
ಅವಾಗ ಅಜ್ಜನ್ ಬಡ್ದು ಎಬ್ಸಕತ್ತ ಹೊಡ್ದಿ. ಎಬ್ಸಿದ್ಲು. ಆಯ.
ನೋಡ್ರಿ ಬರ್ಲಿಕ್ಕೆ ಕೆಡವಿದ್ಲ.
ಯವ್ವ, ನೀ ಬಿದ್ದೀಯವ್ವ. ಹೌದು, ಬೀಳಿ, ನೀ ಬೀಳ್ಬೇಡ.
ತಂದಾನ ಏನು ತಂದಾನು ನಾನು ತಂದಾನು ತನವೆಲ್ಲ ತಂದಾನು ನಾನು ಚಂದಾನು.
ಚಿನ್ನಿ.
ಕೈ ಹೆಂಗಿದ್ದ ಹಿಂಗ ಒಗ್ಯಾಕ ಹೋಗ ಕೈ ಬಿಡ ಒಳ್ಳ ಹಿಂಗ ಅದ ತಾನ ಹೋಗ್ಬೇಕು ಹಿಂಗ ಜಾಡಸ್ತಾಳ ಹಿಂಗ.
ಸರಿ, ನಾವು ಚಿಗಿರಿ ಚಿಗಿರಿ.
ಹ್ಮ್
ನೀನ ಹಾಯ್ ಸರಿ.
ಎಲ್ಲೋಗಿದ್ದ ಅರ್ವಿನ್? ಅರ್ವಿನ್ ಎಲ್ಲೋಗಿದ್ದಿ?
ಮೊಹರಂ ಮೊಹರಂದು ಹಂಗೆ ಅನ್ಸ್ಯಾರ ಹುಡುಗರು, ಸಣ್ಣ ಹುಡುಗರು.
ಬಿಡಕ್ಕಿನ ಬಿಡು, ಆತ ಆಡಕದಾಳ ಗಪ್ನ.
ಹಾ ಹಾ ಡ್ಯಾನ್ಸ್ ಡ್ಯಾನ್ಸ್ ಮಾಡಮ್ಮ.
ಡ್ಯಾನ್ಸ್ ಮಾಡು ಚಿನ್ನಿ, ಮಾ ಡ್ಯಾನ್ಸ್ ಮಾಡು,
ನೀ ಎದಕ್ ಸ್ಟಾರ್ಟ್ ಮಾಡಿದಿ?
ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್
ಡ್ಯಾನ್ಸ್ ಮಾಡು.
ಇಲ್ಲ.
ಡ್ಯಾನ್ಸ್ ಮಾಡುವ ಹಿಂಗ.
ಓ ಡ್ಯಾನ್ಸ್ ಇದು ನಿಂದು. ಅಯ್ಯ ಬಾರಿ ಇತ್ತವ ನಿನ್ ಡ್ಯಾನ್ಸ್ ಚಿನ್ನಿ, ಬಾರಿ ಐತ್ ನಿನ್ ಡ್ಯಾನ್ಸ್. ಮಾ ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡ.
ಅಲ್ಲೇ ಇತ್ತಲ್ಲ.
ಹಾ ಮಾ ಡ್ಯಾನ್ಸ್ ಮಾಡ ನೋಡ ಹೋಗು.
ಸರಿ, ಮ್ಯಾಗ.
ಅಲ್ಲಿ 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 ಯಾರನ್ನ ಕರೆಯಕತ್ತಾವ ನೋಡು.
ಸರಿ, ಮ್ಯಾಗೈತಿ.
ಓ ಯಾಕ ಇವ್ನ್ ನೋಡಿಲೆ.
ಡ್ಯಾನ್ಸ್ ಮಾಡ. ಅಯ್ಯೋ ಅಯ್ಯೋ
ಡ್ಯಾನ್ಸ್ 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 ಮಾಡು. ಹಾ ಹಾ ಹಾ
ಅಯ್ಯೋ ಡ್ಯಾನ್ಸ್, ಅಯ್ಯಯ್ಯೋ ಡ್ಯಾನ್ಸ್ ಮುಗ್ರಸ್ಕೊಂಡ್ ಮತ್ತೆ ಮುಂದಕ್ಕೆ ಬಿದ್ದ ಅಲ್ಲಿ.
ಡ್ಯಾನ್ಸ್ ಮಾಡು. Dance dance
ತರಾಕ್ ಹೋಗ್ಯಾಳ, ತರಾಕ್ ಹೋಗ್ಯಾಳ ನೋಡ್ ಬಾಯ್ ಇಲ್ಲಿ ಮಮ್ಮಳ ಡ್ಯಾನ್ಸ್ ನೋಡ್ ಬಾ ಇಲ್ಲಿ.
ಡ್ಯಾನ್ಸ್ ಡ್ಯಾನ್ಸ್ dance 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 ಮಾಡಪ್ಪ. ಡ್ಯಾನ್ಸ್ ಮಾಡು. ಹಾ ಹಾ
ಅಯ್ಯಯ್ಯೋ ಡ್ಯಾನ್ಸ್ ಬಾರ್ರಿ ಐತವ. ನಮ್ ಚಿನ್ನಿ ಡ್ಯಾನ್ಸಿಗೆ ಒಂದ್ ಲೈಕ್ ಮಾಡ್ರಿ. ಎಷ್ಟು ಬಂದ್ ಲೈಕ್ ಮಾಡ್ತೀರಿ ಮಾಡ್ರಿ ನಮ್ ಚಿನ್ನಿ ಡ್ಯಾನ್ಸಿಗೆ. ಹಾ ಸಿಕ್ತನ ಬುಡ್ಕಿತ್ತನ ಫೋನ್.
ನಮ್ಮ ಫೋನ್ ಚಾರ್ಜ್ ಇಲ್ಲ ಇಷ್ಟ.
ಹಾ ಯಾರವರು ಯಾರವರು? ಬಾನ್ ಬಾನ್ ಬಾ ಬಾನ್. ಹ್ಞೂ ಬಾ ಬಾನ್ ಬಾ ಬಾನ್. ಹ್ಞೂ ಕಟ್ ಮಾಡಿಲ್ಲ ಸರಿ.
ಕಟ್ ಮಾಡಿದ್ನ
ಹ್ಞೂ ಕಟ್ ಕಟ್ ಟಟ್ ಟಟ್.
ಹೌದಾ ಆಚೆನ?